ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಹೊಸ ವರ್ಷ ಬಂದೇ ಬಿಡ್ತು. ಹೊಸ ವರ್ಷ ಬರ್ತಿದ್ದ ಹಾಗೆ ಬಹಳಷ್ಟು ಮಂದಿ ಈ ಹೊಸ ವರ್ಷಕ್ಕೆ ಏನೇನ್ ಮಾಡಬೇಕು, ಏನೇನ್ ಮಾಡಬಾರ್ದು, ಹಾಗೆ ಹೊಸ ಹೊಸ ಭರವಸೆಗಳಾಗಿರ್ಬೋದು, ಒಂದಷ್ಟು ಲೆಕ್ಕಾಚಾರಗಳನ್ನ ಹಾಕೊಂಡು ಈ ಹೊಸ ವರ್ಷವನ್ನ ಶುರು ಮಾಡಬೇಕು ಅಂತ ರೆಡಿಯಾಗಿರ್ತಾರೆ. ಹಾಗೇನೆ ಕೆಲವರಂತೂ ಜ್ಯೋತಿಷ್ ಶಾಸ್ತ್ರದ ಮೊರೆ ಹೋಗೋದು ಜಾಸ್ತಿ. ಯಾಕೆಂದ್ರೆ ಈ ಹೊಸ ವರ್ಷದಲ್ಲಿ ನಮ್ಮ ರಾಶಿಗಳಿಗೆ ಅಥವಾ ನಕ್ಷತ್ರದವರಿಗೆ ಭವಿಷ್ಯ ಹೇಗಿರುತ್ತಪ್ಪ ಅನ್ನೋದ್ರ ಬಗ್ಗೆ ಕುತೂಹಲ ಇದ್ದೇ ಇರುತ್ತೆ. ಹಾಗಾಗೇನೆ ಈ ಎರಡ್ ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಏನ್ ಬರ್ತಾ ಇದೆ, ಈ ಹೊಸ ವರ್ಷದಲ್ಲಿ ಹನ್ನೆರಡು ರಾಶಿಯವರ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ನಮ್ ಜೊತೆ ಇದ್ದಾರೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಸಂಸ್ಥಾಪಕರು, ಪ್ರತ್ಯಂಗಿರಾ ದೇವಿಯ ಆರಾಧಕರಾಗಿರುವಂತ ಡಾಕ್ಟರ್ maharishi ಗುರೂಜಿಯವರು. Welcome ಮಾಡೋಣ ಅವ್ರನ್ನ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹರೇ ಶ್ರೀನಿವಾಸ.
ಗುರುಗಳೇ, ಹೊಸ ವರ್ಷ ಬಂದೇ ಬಿಡ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗ್ದು ಹೋಗಿದ್ ಗೊತ್ತೇ ಆಗ್ಲಿಲ್ಲ. ಈಗ ಮತ್ತೊಂದು ಹೊಸ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಯುಗಾದಿ ಟೈಮ್ನಲ್ಲೇ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಪಂಚಾಂಗದಲ್ಲಿ ಒಂದಷ್ಟು ಲೆಕ್ಕಾಚಾರಗಳು ಯಾವ ರೀತಿಯಾಗಿರುತ್ತೆ, ರಾಶಿ ಭವಿಷ್ಯ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದೀವಿ. ಆದ್ರೆ ಕ್ಯಾಲೆಂಡರ್ ವರ್ಷ ಅಂತ ಬಂದಾಗ ಎರಡ್ ಸಾವಿರದ ಇಪ್ಪತ್ತೈದು ಶುರುವಾಗ್ತಾ ಇರೋದ್ರಿಂದ ಬಹಳಷ್ಟು ಮಂದಿಗೆ ಆತಂಕ ಕೂಡ ಇದೆ. ಯಾಕೆಂದ್ರೆ ಕ್ರೋಧಿ ನಾಮ ಸಂವತ್ಸರ ಬೇರೆ ಇರೋದ್ರಿಂದ ಹೇಗಪ್ಪ ಈ ವರ್ಷದಲ್ಲಿ ನಮ್ಮ ಭವಿಷ್ಯ ಅಂತ ಕೆಲವರಿಗೆ ಒಂದು ಆತಂಕ ಇದ್ದೇ ಇರುತ್ತೆ. ಸೊ ಮೊದಲನೇದಾಗಿ ಈ ಎರಡ್ ಸಾವಿರದ ಇಪ್ಪತ್ತೈದರ ಓವರ್ ಆಲ್ ಭವಿಷ್ಯ ಹೇಗಿದೆ ಅಂತ ಹೇಳೋದಾದ್ರೆ,
ನೋಡಿ, ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಹಳಷ್ಟು ಸಮಸ್ಯೆಗಳು ಯಥೇಚ್ಛವಾಗಿ ಬಂದಿರುವಂಥದ್ದಂದರೆ ವೈವಾಹಿಕ ಜೀವನ ಅಷ್ಟು ಸುಖವಾಗಿರುವಂಥದ್ದು ಇರೋದಿಲ್ಲ. ಹೆಚ್ಚು ಕಲಹಗಳಾಗ್ಬೋದು, ಕೋರ್ಟು ಕಚೇರಿವರೆಗೂ ಹೋಗಿರುವಂಥದ್ದು ಸಂಬಂಧಗಳನ್ನ ನಾವು ನೋಡಿದ್ದೀವಿ. ಆದರೆ ಎರಡು ಸಾವಿರದ ಇಪ್ಪತ್ತೈದು ಈಗ ಏನು ಬರ್ತಾ ಇದೆ, ಇದರಲ್ಲಿ ಹೆಚ್ಚಿನ ಮಟ್ಟಿಗೆ ಆರ್ಥಿಕ ಸಂಕಷ್ಟಗಳು ಎದುರಾಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಅದರ ಜೊತೆಗೆ ಋಣ ರೋಗದ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಹೆಚ್ಚು ಕಾಡುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಯಾವುದೋ ಬೇಡವಾದಂಥ ಇನ್ವೆಸ್ಟ್ಮೆಂಟ್ಗೆ ಕೈ ಹಾಕಿ ಕೈ ಸುಟ್ಕೊಳ್ಳುವಂತಹದ್ದು ಕೆಲವು ರಾಶಿಗಳ ಮೇಲೆ ಪರಿಣಾಮ ಬೀಳಿದ್ರೆ, ಇನ್ನು ಕೆಲವು ರಾಶಿಯವರಿಗೆ ಸ್ವಲ್ಪ ಆರ್ಥಿಕ ಸ್ಥಿತಿ ಚೇತರಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಸೊ ಒಟ್ಟಾರೆ ಹನ್ನೆರಡು ರಾಶಿಗಳ ಮೇಲೆ ವರ್ಷಫಲ ಅಂತ ನಾವು ನೋಡಿದಾಗ ಸ್ವಲ್ಪ ಆರ್ಥಿಕ ವಿಚಾರದಲ್ಲಿ, ಅಂದರೆ ಹಣಕಾಸಿನ ವಿಚಾರ ಮತ್ತು ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ಜಾಗೃತೆ ವಹಿಸೋದು ಬಹಳ ಸೂಕ್ತ ಅಂತ ಹೇಳ್ಬೋದು.
ಓಕೆ, ಇದು ಒಟ್ಟಾರೆಯಾಗಿ ಹೇಳೋದಾದ್ರೆ ಅಂತ ಹೇಳಿದ್ರಿ. ಇನ್ನ ತುಂಬಾ ವಿವರವಾಗಿ ಹೇಳೋದಾದ್ರೆ, ಪ್ರಮುಖವಾಗಿ ದ್ವಾದಶ ರಾಶಿಗಳ ಮೇಲೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರೀತಿಯಾದಂಥ ಪ್ರಭಾವ ಆಗಿರ್ಬೋದು, ಪರಿಣಾಮಗಳೇನಾಗಿರ್ಬೋದು, ಜೊತೆಗೆ ಈ ಹನ್ನೆರಡು ರಾಶಿಯವರ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹೇಗಿದೆ ಅಂತ ಹೇಳೋದಾದ್ರೆ.
ಮೊದಲಿಗೆ ಮೇಷರಾಶಿಯವರ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಮೇಷರಾಶಿಯವರಿಗೆ ಈ ವರ್ಷ ಅಂದರೆ ಮಾರ್ಚ್ ಮತ್ತು ಮೇ ತಿಂಗಳಲ್ಲಿ ಪ್ರಮುಖವಾಗಿರುವಂತಹ ಕೆಲವು ಗ್ರಹಗಳ ಬದಲಾವಣೆ ಆಗುವಂಥದ್ದು ಸಾಧ್ಯತೆ ಇದೆ. ಇದರಿಂದ ಮೇಷರಾಶಿಯವರಿಗಂತೂ ಮೇ ತಿಂಗಳಿಂದ ಗುರು ಬದಲಾವಣೆ ಇರೋದ್ರಿಂದ ಇದರಿಂದ ಮೇಷರಾಶಿಯವರಿಗೆ ಗುರು ಬದಲಾವಣೆಯಿಂದ ಗುರುಬಲವನ್ನು ಕಳೆದುಕೊಳ್ಳುವಂಥದ್ದಿರುತ್ತೆ. ಮತ್ತು ಮಾರ್ಚ್ ಇಪ್ಪತ್ತೊಂಬತ್ತರ ಅಂದು ಶನಿಯ ಒಂದು ಬದಲಾವಣೆಯಿಂದ ಸಾಡೆ ಸಾತು ಶನಿ ಪ್ರಭಾವ ಪ್ರಾರಂಭ ಆಗುತ್ತೆ. ಮತ್ತು ಹೀಗಾಗಿ ಮೇಷರಾಶಿಯವರಿಗಂತೂ ಸ್ವಲ್ಪ ಆರ್ಥಿಕ ಸಂಕಷ್ಟಗಳು ಎದುರಾಗುವಂಥ ಸಾಧ್ಯತೆ ಇರುತ್ತೆ. ವೃತ್ತಿ ಜೀವನದಲ್ಲಿ ಒಂದಿಷ್ಟು ಸಾಕಷ್ಟು ಸಮಸ್ಯೆಗಳು ಎದುರಾಗುವಂಥದ್ದಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮತ್ತು ಉದ್ಯೋಗದಲ್ಲಂತೂ ಏರಿಳಿತ ಬಹಳಷ್ಟು ಕಾಣುವಂಥದ್ದಿರುತ್ತೆ. ಸ್ವಲ್ಪ ಜಾಗೃತೆ ವಹಿಸಬೇಕಾಗುತ್ತೆ. ಮತ್ತು ವ್ಯಾಪಾರದಲ್ಲಿರುವಂಥವ್ರಿಗಂತೂ ನಷ್ಟ, ವಿಪರೀತವಾದಂತಹ ಆರೋಗ್ಯದ ಮೇಲೆ ದೈಹಿಕ ಮತ್ತು ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ಜಾಗೃತವಾಗಿ ಇರಬೇಕಾಗುತ್ತೆ. ಮತ್ತು ಕೆಲಸದ ಸ್ಥಳದಲ್ಲಿ ನಿಮ್ಮ ಮೇಲಾಧಿಕಾರಿಗಳ ಒಂದಿಗೆ ಏನಾದರೂ ಭಿನ್ನಾಭಿಪ್ರಾಯಗಳು ಉಂಟಾಗುವಂಥದ್ದು, ಪ್ರಮೋಷನ್ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಏನಾದರೂ ನಿಮಗೆ ಬರಬೇಕಾಗಿರುವಂಥದ್ದು ಬರೋದಿಲ್ಲ. ಮತ್ತು ಯಾವುದೋ ಒಂದು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಯಾರಿಗೋ ಕೊಟ್ಟಿರ್ತೀರ ಅಥವಾ ಯಾವುದೋ ಹಣ ಬರಬೇಕಾಗಿರುವಂಥದ್ರಲ್ಲಿ ಸಮಸ್ಯೆಗಳುಂಟಾಗಿ ಆರ್ಥಿಕ ಸಂಕಷ್ಟಗಳು ಎದುರಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಶುಕ್ರನ ಸ ಒಂದು ಸಂಚಾರದಿಂದ ಮೇಷರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತ ಐದನೇ ಇಸ್ವಿಯಲ್ಲಿ ನಾವು ನೋಡಿದಾಗ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಬಹಳ ಜಾಗೃತವಾಗಿರಬೇಕು. ಯಾಕಂದರೆ ಭಾಗ್ಯಾಧಿಪತಿ ಶುಕ್ರನು ಮೇಷರಾಶಿಗೆ ಯಾವ ರೀತಿ ತೊಂದರೆಗಳು ಕೊಡುತ್ತೆ ಅಂತ ಹೇಳಿದ್ರೆ, ಯಾವುದೇ ಒಂದು ದುಡ್ಡಿನ ವಿಚಾರದಲ್ಲಿ ಯಾರಿಗಾದರೂ ಕೊಟ್ಟು ನೀವು ಸಾಲಕ್ಕೆ ಸಿಕ್ಕಾಕೊಳ್ಳುವಂಥ ಪರಿಸ್ಥಿತಿನೂ ಹೆಚ್ಚಾಗಿ ಇರುತ್ತೆ. ಹೀಗಾಗಿ ಸಾಲದ ವಿಚಾರದಲ್ಲಿ ಕೊಡೋದಾಗ್ಲಿ ಅಥವಾ ತೆಗೆದುಕೊಳ್ಳುವಂಥದ್ದು ಮಾಡಬೇಡಿ. ಮತ್ತು ಖರ್ಚುಗಳು ಯಥೇಚ್ಛವಾಗಿ ಕಾಡುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದಷ್ಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜೂನಿಂದ ಮತ್ತು ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ತನಕ ಮೇಷರಾಶಿವರೆಗೆ ಅಂತೂ ಆರ್ಥಿಕ ಸಂಕಷ್ಟಗಳು ಯಥೇಚ್ಛವಾಗಿ ಕಾಡುವಂಥ ಸಾಧ್ಯತೆ ಇರುತ್ತೆ. ಅದರ ಜೊತೆಗೆ ಸಾಡೇ ಸಾತ್ ಅನ್ನುವಂಥದ್ದು ಏಳುವರೆ ವರ್ಷದ್ದು ಪ್ರಾರಂಭ ಆಗುತ್ತೆ. ಇದರಿಂದ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಉಂಟಾಗುತ್ತೆ. ಮತ್ತು ಅದರ ಜೊತೆಗೆ ಪ್ರಮುಖವಾಗಿರುವಂಥದ್ದು ಅಂತ ಹೇಳಿದ್ರೆ ಆರೋಗ್ಯ ಮತ್ತು ವಾಹನ ವಿಚಾರದಲ್ಲಿ ಸ್ವಲ್ಪ ಅಪಘಾತಗಳು ಮತ್ತು ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆಗಳು ಕಂಡುಬರುತ್ತೆ ಮೇಷರಾಶಿಯವರಿಗೆ. ವೃಷಭ ರಾಶಿ ಎರಡು ಸಾವಿರದ ಇಪ್ಪತ್ತೈದು ಗುರು ಮತ್ತೆ ಶನಿ ಎರಡೂ ಗ್ರಹಗಳ ಅನುಗ್ರಹ ಲಭ್ಯ ಆಗುತ್ತೆ ವೃಷಭ ರಾಶಿಯವರಿಗೆ. ಶನಿ ಕರ್ಮಕಾರಕ, ಗುರು ಧರ್ಮಕಾರಕ, ಮೋಕ್ಷಕಾರಕ ಅಂತಲೂ ಹೇಳ್ತೀವಿ. ಹೆಚ್ಚಿನ ಮಟ್ಟಿಗೆ ಫಲ ಪ್ರಾಪ್ತಿ ಆಗುವಂಥದ್ದಿರುತ್ತೆ. ವೃಷಭ ರಾಶಿಯವರಿಗೆ ಆತಂಕನೇ ಅಗತ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಏನಿದೆ ಉತ್ತಮವಾದಂಥ ಫಲ ಪ್ರಾಪ್ತಿ ಆಗುವಂಥದ್ದು ಕಂಡುಬರುತ್ತೆ. ಅದರಲ್ಲಿ ಲಾಭ ಮತ್ತು ಅದರ ಜೊತೆಗೆ ದಶಮಸ್ಥಾನ ಅಂತ ಹೇಳ್ತೀವಿ, ಕರ್ಮಸ್ಥಾನ. ಕರ್ಮಸ್ಥಾನದಲ್ಲಿ ಶನಿ ಯಾವಾಗ ಬರ್ತಾನೋ ಉತ್ತಮವಾದಂಥ ಫಲಗಳನ್ನು ಕೊಡ್ತಾನೆ. ಮತ್ತು ಅದರ ಜೊತೆಗೆ ಭಾಗ್ಯಸ್ಥಾನಕ್ಕೆ ಬಂದಾಗನೂ ಸಹ ಹಣಕಾಸಿನ ವಿಚಾರದಲ್ಲಿ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣುವಂಥದ್ದು ನಾವು ನೋಡಬಹುದು ವೃಷಭ ರಾಶಿಯವರಿಗೆ.
ಮತ್ತು ಅದರ ಜೊತೆಗೆ ವೃತ್ತಿಯಲ್ಲಿ ಬೆಳವಣಿಗೆ, ಆರ್ಥಿಕ ಸ್ಥಿತಿ ನಾವು ನೋಡ್ಲಿಕ್ಕೆ ಹೋದರೆ ರಾಜಯೋಗ ತಂದುಕೊಡುವಂಥದ್ದಾಗಿರುತ್ತೆ. ಆದಾಯದಲ್ಲಿ ಉತ್ತಮವಾಗಿರುತ್ತೆ. ಮೇ ಹದಿನೆಂಟಕ್ಕೆ ಕರ್ಮ ಸ್ಥಾನಕ್ಕೆ ರಾಹು ಆಗಮನದಿಂದ ಸ್ವಂತ ಉದ್ಯೋಗದಲ್ಲಿ ಕೆಲಸ ಕಾರ್ಯಗಳಲ್ಲಿ ಇರುವಂಥವ್ರಿಗಂತೂ ಮತ್ತು ಸ್ವಂತ ಉದ್ಯೋಗದಲ್ಲಿ ಇರುವಂಥವ್ರಿಗೆ ಎಚ್ಚರಿಕೆ ಸ್ವಲ್ಪ ಇರಬೇಕಾಗುತ್ತೆ. ಆದರೆ ರಾಹು ಹೆಚ್ಚಿನ ಮಟ್ಟಿಗೆ ಉತ್ತಮ ಫಲಗಳನ್ನು ಕೊಟ್ಟರೇನು ಹೆಚ್ಚು ಖರ್ಚುಗಳನ್ನು ಮಾಡುವಂಥದ್ದಿರುತ್ತೆ. ಮತ್ತು ದಿಢೀರಂತ ಬದಲಾವಣೆ ಆಗುವಂಥ ಸಾಧ್ಯತೆಗಳು ಸಹ ಕಂಡುಬರುತ್ತೆ. ಇನ್ನು ವೃಷಭ ರಾಶಿಯವರಿಗಂತೂ ಚತುರ್ಭಾವಕ್ಕೆ ಕೇತು ಆಗಮನದಿಂದ ಅವರಿಗೆ ಹದಿನೆಂಟನೇ ತಾರೀಕಿಂದ ಹೆಚ್ಚಿನ ಮಟ್ಟಿಗೆ ಶುಭ ಫಲಗಳನ್ನು ಮತ್ತು ಕೆಲವರಿಗೆ ಅಶುಭ ಫಲಗಳನ್ನು ಕೊಡುತ್ತೆ. ಯಾಕಂತ ಹೇಳಿದ್ರೆ ರಾಹು ಮತ್ತು ಕೇತುವಿನ ಜನ್ಮಕುಂಡಲಿಯಲ್ಲಿ ಅದರ ಫಲಾನುಫಲಗಳ ಮೇಲೆ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಇನ್ನು ವೃಷಭ ರಾಶಿಯವರಿಗಂತೂ ಮಿಥುನ ರಾಶಿ ಗುರು ಬದಲಾವಣೆಯಿಂದ ಸಂಪೂರ್ಣವಾದಂಥ ವರ್ಷಪೂರ್ತಿ ಗುರುಬಲ ಇರುತ್ತೆ. ಈ ಒಂದು ಕಾರಣದಿಂದ ವಿದೇಶದಲ್ಲಿ ಉತ್ತಮವಾದಂತಹ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಮತ್ತು ಕೆಲಸ ಸಿಗುವಂಥದ್ದು, ಉದ್ಯೋಗದಲ್ಲಿ ಏನಾದರೂ ತೊಂದರೆ ಇದ್ದರೆ ಅಥವಾ ಪ್ರಮೋಷನ್ ಆಗ್ತಾ ಇಲ್ಲ ಅಂತ ಹೇಳಿದ್ರೇನು ಅನುಕೂಲ ಆಗುವಂಥ ಸಾಧ್ಯತೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ನೋಡಬಹುದು. ಮತ್ತು ಸ್ವಂತ ಉದ್ಯೋಗದಲ್ಲಿರುವಂಥವ್ರಿಗಂತೂ ಅಭಿವೃದ್ಧಿ, ಹೊಸ ಬಿಸ್ನೆಸ್ಸು ಮತ್ತು ಆರಂಭಕ್ಕಂತೂ ಶುಭವಾದಂತಹದ್ದು ಅಂತ ಹೇಳ್ಬಹುದು. ಸ್ವಂತ ವ್ಯಾಪಾರಸ್ಥರಿಗಂತೂ ಈಗಾಗಲೇ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆದಾಯದಲ್ಲಿ ಹೆಚ್ಚು ನಾವು ಕಾಣಬಹುದಾಗಿದೆ. ಇನ್ನು ವಿದ್ಯಾರ್ಥಿಗಳಿಗಂತೂ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ ಹೆಚ್ಚಿನ ಮಟ್ಟಿಗೆ ಕಾಣುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮತ್ತು ಏನು ಮಾಡ್ಕೋಬಹುದು ವರ್ಷ ಪೂರ್ತಿ ಇವರು ಇನ್ನಷ್ಟು ಅಭಿವೃದ್ಧಿ ಆಗಲಿಕ್ಕೆ ಅಂತ ಹೇಳಿದ್ರೆ ನಾವು ಶಿವನ ಆರಾಧನೆ, ಶಿವನ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಇನ್ನಷ್ಟು ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಮಿಥುನ ರಾಶಿ ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ವರ್ಷದ ಆರಂಭದಲ್ಲೇ ಉತ್ತಮವಾದಂತಹ ಒಂದು ಫಲಗಳನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಮಾರ್ಚ್ ವೇಳೆಗೆ ಶನಿ ಅನಿರೀಕ್ಷಿತವಾದಂತಹ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಗುರು ಮಿಥುನ ರಾಶಿಗೆ ಪ್ರವೇಶ ಮಾಡುವುದರಿಂದ ಸ್ವಲ್ಪ ಬಹಳಷ್ಟು ಸ್ವಲ್ಪ ದುಃಖವನ್ನು ಅನುಭವಿಸುವಂಥ ಸಾಧ್ಯತೆಗಳಿರುತ್ತೆ. ಯಾಕಂತ ಹೇಳಿದ್ರೆ ಗುರು ಮತ್ತು ಶನಿ ಬಹಳಷ್ಟು ಶುಭ ಫಲಗಳು ಮತ್ತು ಅಶುಭ ಫಲಗಳನ್ನು ಕೊಡುತ್ತಾನೆ ತಾನಿರುವಂಥ ಮನೆಗಳಿಂದ. ಹಾಗಾಗಿ ಸ್ವಲ್ಪ ಕೆಡುಕನ್ನು ಉಂಟು ಮಾಡುವಂಥ ಸಾಧ್ಯತೆ ಮಿಥುನ ರಾಶಿಯವರಿಗಿರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಏನೇ ಬಿಸ್ನೆಸ್ಸು ವ್ಯವಹಾರವನ್ನು ಮಾಡುವವರು ಸ್ವಲ್ಪ ಜಾಗ್ರತೆ ವಹಿಸಬೇಕಾಗುತ್ತೆ. ಇನ್ನು ವೃತ್ತಿಯಲ್ಲಿರುವಂತಹವ್ರಿಗಂತೂ ಸ್ವಲ್ಪ ತೊಂದರೆಗಳು ಉಂಟಾಗುತ್ತೆ. ಕೆಲಸದಲ್ಲೇ ಕಿರಿಕಿರಿ ಉಂಟಾಗುವಂಥದ್ದು ಮತ್ತು ಕೆಲಸ ಕಳ್ಕೊಳ್ಳುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುತ್ತೆ. ಇನ್ನು ಕೆಲಸದ ಒತ್ತಡ ಹೆಚ್ಚಾಗುವಂತಹ ಸಾಧ್ಯತೆಗಳು ಸಹ ಹೆಚ್ಚಾಗಿ ಕಂಡು ಬರುತ್ತೆ. ಇನ್ನು ಲಾಭದ ವಿಚಾರದಲ್ಲಿ ಕೊರತೆ ಉಂಟಾಗುವಂಥದ್ದು ಇರುತ್ತೆ ವ್ಯಾಪಾರಿಗಳಿಗೆ. ಯಾಕಂದರೆ ವ್ಯಾಪಾರ ಹೆಚ್ಚಿನ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಅದರಲ್ಲಿ ಎಲ್ಲೋ ಒಂದು ಕಡೆ ಶನಿ ಬದಲಾವಣೆ ಮತ್ತು ಗುರು ಬದಲಾವಣೆಯಿಂದ ಹೆಚ್ಚು ತೊಂದರೆಗಳನ್ನು ಅನುಭವಿಸುವಂತಹದ್ದು ಹೆಚ್ಚಾಗಿರುತ್ತೆ. ಮತ್ತು ಎಷ್ಟೇ ದುಡ್ಡು ದುಡಿದ್ರೂ ಖರ್ಚುಗಳು ಜಾಸ್ತಿ ಆಗುವಂಥದ್ದಿರುತ್ತೆ. ಇದರಲ್ಲಿ ಸಾಲದ ಹೊರೆಯೂ ಹೆಚ್ಚಾಗಿ ಕಾಡುವಂಥದ್ದಿರುತ್ತೆ. ಈಗಾಗಲೇ ಸಾಲದ ವಿಚಾರದಲ್ಲಿ ಸಿಕ್ಕಾಕೊಂಡಿದ್ದರೆ ಸ್ವಲ್ಪ ಜಾಗೃತವಾಗಿರಿ, ಒತ್ತಡಗಳು ಜಾಸ್ತಿ ಆಗುವಂಥ ಸಂದರ್ಭಗಳು ಜಾಸ್ತಿ ಕಂಡು ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತೆ ಜನ್ಮದಲ್ಲಿ ಗುರು ಬಂದಾಗ ಹೆಚ್ಚು ದುಃಖವನ್ನು ಅನುಭವಿಸುವಂಥದ್ದು, ವ್ಯವಹಾರದಲ್ಲಿ ಹೆಚ್ಚು ಲಾಭವನ್ನು ಗಳಿಕೆ ಮಾಡದಿರ ಆಗದಿರ ಆಗುವಂಥದ್ದು ಹೆಚ್ಚಾಗಿರುತ್ತೆ. ಮತ್ತು ಯಾವುದೇ ದೂರದ ಪ್ರಯಾಣ ಇಟ್ಕೊಳ್ಳುವಂಥವ್ರು, ಸ್ವಲ್ಪ ದೂರದ ಪ್ರಯಾಣದಲ್ಲಿ ಏನಾದರೂ ವಿದೇಶ ವ್ಯವಹಾರವನ್ನು ಇಟ್ಕೊಳ್ಳುವಂಥವರಂತೂ ಬಹಳ ಜಾಗೃತೆಯಿಂದ ಇನ್ವೆಸ್ಟ್ಮೆಂಟನ್ನು ಮಾಡೋದು ಬಹಳ ಉತ್ತಮ ಅಂತಲೂ ಹೇಳಬಹುದಾಗಿದೆ. ಮತ್ತು ಅದರ ಜೊತೆಗೆ ಮದುವೆ ಕಾರ್ಯಕ್ರಮಗಳು, ಯಾವುದೇ ಒಂದು ಮದುವೆ ಸಮಾರಂಭಗಳು ವಿಚಾರಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ಏನಾದರೂ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಈ ವರ್ಷ ಮದುವೆ ಕಾರ್ಯಕ್ರಮಗಳು ಅಷ್ಟಾಗಿ ಇರುವುದಿಲ್ಲ, ಶುಭ ಕಾರ್ಯಗಳು ನಡೆಯುವಂಥದ್ದು ಇರೋದಿಲ್ಲ. ಮತ್ತೆ ಅದರ ಜೊತೆಗೆ ಈಗಾಗಲೇ ಮದುವೆಗೆ ಫಿಕ್ಸ್ ಆಗಿರುವಂಥದ್ದು ಮುಂದಕ್ಕೆ ಹೋಗ್ಬೋದು ಅಥವಾ ನಿಂತು ಹೋಗುವಂಥ ಪರಿಸ್ಥಿತಿನೂ ಇರುತ್ತೆ. ಸ್ವಲ್ಪ ಶುಭ ಕಾರ್ಯಗಳು ಮನೆಯಲ್ಲಿ ನಡೆಯೋದು ಬಹಳ ಕಷ್ಟ ಆಗುವಂಥದ್ದಿರುತ್ತೆ. ಇನ್ನು ಬಿಸ್ನೆಸ್ ವ್ಯವಹಾರದಲ್ಲಿ ಸ್ವಲ್ಪ ಹೊಸದಾಗಿ ಪ್ರಾರಂಭ ಮಾಡುವಂಥವ್ರಂತೂ ಬಹಳ ಜಾಗೃತಿ ವಹಿಸಿ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಉತ್ತಮವಾಗಿರುತ್ತೆ, ಅಭಿವೃದ್ಧಿ ಇರುತ್ತೆ ಅನ್ನುವಂಥದ್ದನ್ನು ನೋಡ್ಕೊಳ್ಬೇಕಾಗುತ್ತೆ. ಇಲ್ಲವಾದರೆ ಸಾಲದ ಹೊರೆ ಇನ್ನಷ್ಟು ಜಾಸ್ತಿ ಆಗುವಂಥದ್ದು ಹೆಚ್ಚಾಗಿರುತ್ತೆ. ಇನ್ನು ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ಈಗಾಗಲೇ ಆರೋಗ್ಯದ ವಿಚಾರದಲ್ಲಿ ಏನಾದರೂ ಸಮಸ್ಯೆಗಳೇನಾದರೂ ಇತ್ತು ಅಂತ ಹೇಳಿದ್ರೆ ಆರೋಗ್ಯ ಬಾಧಿಸುವಂಥದ್ದಿರುತ್ತೆ. ಆದಷ್ಟು ಸಹ ಮಾರ್ಚ್ ಮತ್ತು ಅದರ ಜೊತೆಗೆ ಡಿಸೆಂಬರ್ ತಿಂಗಳಲ್ಲಿ ಆದಷ್ಟು ಆರೋಗ್ಯದ ಬಗ್ಗೆ ನಿಗಾ ವಹಿಸಿ. ಯಾಕಂತ ಹೇಳಿದ್ರೆ ಸರ್ಜರಿ ಆಗುವಂಥದ್ದು ಹೆಚ್ಚಾಗಿ ಕಂಡುಬರುವಂಥದ್ದು ಮಿಥುನ ರಾಶಿಯವರಿಗೆ ಇರುತ್ತೆ. ಮತ್ತೆ ಏನು ಪರಿಹಾರಗಳನ್ನು ಮಾಡ್ಕೋಬಹುದು ವರ್ಷಫಲದಲ್ಲಿ ಅಂತ ಹೇಳಿದ್ರೆ, ಗುರು ಆರಾಧನೆ, ಗುರು ಜಪ, ಗುರು ಮಂತ್ರವನ್ನ ಪಠಿಸುವಂಥದ್ದು, ರಾಘವೇಂದ್ರ ಅಥವಾ ದತ್ತಾತ್ರೇಯ ದೇವಸ್ಥಾನ ಏನಾದರೂ ಇದ್ರೇನು ಹೋಗಿ ದರ್ಶನ ಮಾಡಿ ಇಡೀ ವರ್ಷ ನಿಮಗೆ ಉತ್ತಮವಾದಂತಹ ಫಲ ಪ್ರಾಪ್ತಿ ಆಗುವಂಥದ್ದು ಕಂಡುಬರುತ್ತೆ. ಕರ್ಕಾಟಕ ರಾಶಿ ಎರಡು ಸಾವಿರದ ಇಪ್ಪತ್ತೈದು ಹೇಗಿರುತ್ತೆ ವರ್ಷ ಭವಿಷ್ಯ ಅಂತ ನಾವು ನೋಡಿದಾಗ ಅಷ್ಟಮ ಶನಿ ಮುಕ್ತಾಯ ಆಗುವಂಥದ್ದು ನಾವು ನೋಡಬಹುದು. ಮಾರ್ಚಿಂದ ಮೇ ತನಕ ಉತ್ತಮವಾದಂತಹ ಅಭಿವೃದ್ಧಿ, ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಉಂಟಾಗುತ್ತೆ. ವಿದೇಶಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಲಾಭವನ್ನ ನೋಡಬಹುದು. ಅದರ ಜೊತೆಗೆ ವಿದೇಶದಲ್ಲಿ ಉದ್ಯೋಗದ ವಿಚಾರದಲ್ಲಿ ಹುಡುಕುವಂಥವ್ರಿಗೂ ಸಹ ಕೆಲಸ ಸಿಗುತ್ತೆ. ಇನ್ನು ವಿವಾಹ ಶುಭ ಕಾರ್ಯಗಳು ನಡೆಯುವಂಥದ್ದು ಹೆಚ್ಚಾಗಿ ಕಂಡುಬರುವಂಥದ್ದಿರುತ್ತೆ. ಇನ್ನು ಮೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ನಂತರ ಗುರು ಹನ್ನೆರಡನೇ ಮನೆಯ ವ್ಯಯಸ್ಥಾನಕ್ಕೆ ಬರೋದ್ರಿಂದ ಹೆಚ್ಚಿನ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗೃತವಾಗಿ ಇರಬೇಕಾಗುತ್ತೆ. ಮತ್ತೆ ಅದರ ಜೊತೆಗೆ ರಾಹು ಮತ್ತೆ ಕೇತುವಿನ ಸಂಕ್ರಮಣದಿಂದನೂ ಸಹ ಬೇಡವಾದಂತಹ ಖರ್ಚುಗಳು ಹೆಚ್ಚಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆಗಳು ಸಹ ಕಂಡುಬರುತ್ತೆ. ಮತ್ತೆ ವೃತ್ತಿ ಜೀವನದಲ್ಲಿ ಉತ್ತಮವಾಗಿ ಅಷ್ಟಾಗಿ ಇರುವುದಿಲ್ಲ, ತುಂಬಾ ಕಷ್ಟಗಳನ್ನು ಎದುರಾಗುವಂಥದ್ದು ಹೆಚ್ಚಾಗಿರುತ್ತೆ. ಮತ್ತೆ ಅದರ ಜೊತೆಗೆ ಅಷ್ಟಮ ಶನಿ ರಾಹುವಿನ ಪ್ರಭಾವಕ್ಕೆ ಒಳಗಾದಾಗ ಹೆಚ್ಚಿನ ಮಟ್ಟಿಗೆ ರಾಹು ಮತ್ತೆ ಕೇತು ಸಂಚಾರದಿಂದ ಸಾಲದ ಹೊರೆ ಹೆಚ್ಚಾಗುವಂಥ ಸಾಧ್ಯತೆಗಳು ಸಹ ಕಂಡುಬರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಅಷ್ಟಾಗಿ ಏಳಿಗೆ ಇರೋದಿಲ್ಲ. ಇನ್ನು ಆರೋಗ್ಯದ ವಿಚಾರದಲ್ಲಿ ನಾವು ನೋಡ್ಲಿಕ್ಕೆ ಹೋದ್ರೆ ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಉಂಟಾಗುವಂಥ ಸಾಧ್ಯತೆಗಳು ಸಹ ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ಪರಿಹಾರ ಅಂತ ನಾವು ನೋಡಿದಾಗ ಪ್ರತಿ ತಿಂಗಳು ಸಾಧ್ಯವಾದಷ್ಟು ಹುಣ್ಣಿಮೆ ತಿಥಿಯಂದು ಅಕ್ಕಿ ದಾನವನ್ನು ಮಾಡೋದು ಅಥವಾ ಕಡಲೆಕಾಳನ್ನು ಪೂಜೆ ಮಾಡಿ ಗುರು ದೇವಸ್ಥಾನಕ್ಕೆ ದಾನ ಕೊಡೋದ್ರಿಂದನೂ ಕೆಲವು ಬರುವಂತಹ ಸಮಸ್ಯೆಗಳಿಂದ ದೂರ ಹೋಗಲಿಕ್ಕೆ ಸಾಧ್ಯ ಇರುತ್ತೆ.
ಸಿಂಹರಾಶಿ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಭವಿಷ್ಯ ಯೋಗ ಅಂತ ನಾವು ನೋಡಿದಾಗ ಒಳ್ಳೆಯ ಫಲಗಳನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಮಳೆಯ ಸುರಿಮಳೆಯೇ ಸುರಿಯುವಂಥ ಲಾಭವನ್ನು ತಂದುಕೊಡುವಂಥದ್ದು ಆಗಿರುತ್ತೆ. ಯಾಕಂತ ಹೇಳಿದ್ರೆ ಸಿಂಹರಾಶಿಯವರಿಗೆ ಲಾಭಾಧಿಪತಿ ಅಂದರೆ ಮೀನರಾಶಿಯಿಂದ ಏನು ಬದಲಾವಣೆಗಳು ಇದೆ, ಶನಿ ಬದಲಾವಣೆ ಮತ್ತು ಗುರು ಬದಲಾವಣೆಯಿಂದ ಮಿಥುನ ರಾಶಿಗೆ ಯಾವಾಗ ಬದಲಾವಣೆ ಆಗುತ್ತೆ ಗುರು, ಅದರಿಂದ ಹೆಚ್ಚಿನ ಮಟ್ಟಿಗೆ ಲಾಭವನ್ನು ನಿರೀಕ್ಷಿಸೋದಂತಹದ್ದು ಬಹಳ ಉತ್ತಮವಾದಂಥದ್ದು. ಯಾಕಂತ ಹೇಳಿದ್ರೆ ಹನ್ನೊಂದನೇ ಮನೆಗೆ ಬದಲಾವಣೆ ಆಗೋದ್ರಿಂದ ಹೆಚ್ಚಿನ ಮಟ್ಟಿಗೆ ಲಾಭವನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಇನ್ನು ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಏನಾದರೂ ಬರಬೇಕಾಗಿರುವಂಥದ್ದು ಬಂದು ಕೈ ಸೇರುತ್ತೆ. ಹಣದ ವಿಚಾರ ಯಾರಿಗಾದ್ರೂ ಕೈ ಕೊಟ್ಟು ಇದ್ರೇನು ಅಥವಾ ಯಾರಾದರೂ ಹಣ ವಿಚಾರದಲ್ಲಿ ಮೋಸ ಮಾಡಿದ್ರೇನು ಸಹ ನಿಮಗೆ ಬಂದು ಸೇರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತು ಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ಪ್ರಾಪ್ತಿ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುವಂಥದ್ದಿರುತ್ತೆ. ಮತ್ತು ವರ್ಷಗಳಿಂದ ಸರ್ಕಾರಿ ನೌಕರಿಗೋಸ್ಕರ ಪರದಾಡುವಂಥವ್ರಿಗೆ ಅಥವಾ ಸರ್ಕಾರಿ ಕೆಲಸದಲ್ಲಿ ಪ್ರಮೋಷನ್ ಸಿಗ್ತಾ ಇಲ್ಲ, ನೀವು ಅಂದ್ಕೊಂಡಿರೋ ಕಡೆ ವರ್ಗಾವಣೆ ಆಗ್ತಾ ಇಲ್ಲ ಅನ್ನುವಂತಹ ತೊಂದರೆಗಳೇನಾದರೂ ಅನುಭವಿಸ್ತಾ ಇದ್ರೇನು ಸಹ ನಿಮ್ಮ ಇಚ್ಛೆಯಂತೆ ಅನುಕೂಲ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಅದರ ಅಲ್ಲದೆ ಜೀವನದಲ್ಲಿ ಅನೇಕವಾದಂಥ ಸಮಸ್ಯೆಗಳು ಏನೇ ಇದ್ರೇನು, ತೊಂದರೆಗಳಿಂದ ಎದುರಾಗುವಂಥದ್ದು ಏನೇ ಇದ್ರೇನು ಸಹ ನಿವಾರಣೆ ಆಗುವಂಥದ್ದಿರುತ್ತೆ. ಮತ್ತು ದೂರದ ಪ್ರಯಾಣದ ವಿಚಾರದಲ್ಲಿ ಏನಾದರೂ ಪುಣ್ಯಕ್ಷೇತ್ರಗಳಿಗೆ ಹೋಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ವರ್ಷದ ಆರಂಭದಲ್ಲೇ ಧನಾಗಮನ ಉಂಟಾಗುವಂಥದ್ದು ಹೆಚ್ಚಾಗಿರುತ್ತೆ. ಇವರಿಗೆ ಮಹಾ ಯೋಗಗಳನ್ನು ನಾವು ನೋಡಬಹುದಾಗಿದೆ. ಮತ್ತು ಅದರ ಜೊತೆಗೆ ಗುರು ಮಂಗಳ ಯೋಗ ಉಂಟು ಮಾಡುವಂಥದ್ದು, ಗಜಕೇಸರಿ ಯೋಗವನ್ನು ಉಂಟು ಮಾಡುವಂಥದ್ದಿರುತ್ತೆ, ಬುಧಾದಿತ್ಯ ಯೋಗ, ಇವೆಲ್ಲವೂ ಸಹ ಇವರಿಗೆ ಸಿಂಹರಾಶಿಯವರಿಗೆ ಉತ್ತಮವಾದಂಥ ಫಲ ಪ್ರಾಪ್ತಿ ಆಗುವಂಥದ್ದಿರುತ್ತೆ. ಈಗ ಬಹಳ ಜನ ವಿವಾಹಕ್ಕೆ ಸಂಬಂಧಪಟ್ಟಂತಹ ಅದರಲ್ಲಿ ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ. ಅಂಥವ್ರಿಗೂ ಸಹ ಕಂಕಣ ಭಾಗ್ಯ ಕೂಡಿ ಬರುವಂಥದ್ದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇರುತ್ತೆ. ಇನ್ನು ವ್ಯವಹಾರದಲ್ಲಿ ಹಣಕಾಸಿನ ವಿಚಾರದಲ್ಲಿ ಹೆಚ್ಚಿನ ಮಟ್ಟಿಗೆ ಅನುಕೂಲ ಕಂಡುಬರುತ್ತೆ. ಇನ್ನು ಏನು ಮ ಪರಿಹಾರಗಳನ್ನು ಮಾಡ್ಕೋಬೋದು ಇನ್ನಷ್ಟು ಫಲಗಳ ಪ್ರಾಪ್ತಿಗೋಸ್ಕರ ಅಂತ ಹೇಳಿದ್ರೆ, ಆದಷ್ಟು ಗಣಪತಿಯನ್ನು ಆರಾಧನೆ ಮಾಡ್ಕೊಳ್ಳಿ. ಪ್ರತಿ ಸಂಕಷ್ಟಹರ ಚತುರ್ಥಿ ತಿಥಿಯಂದು ಗಣಪತಿಯ ದರ್ಶನ ಸಂಕಲ್ಪವನ್ನು ಮಾಡಿಕೊಳ್ಳೋದ್ರಿಂದನೂ ಇಡೀ ವರ್ಷ ಉತ್ತಮವಾದಂತಹ ಫಲ ಪ್ರಾಪ್ತಿ ಆಗಲಿಕ್ಕೆ ಸಾಧ್ಯ ಇರುತ್ತೆ. ಕನ್ಯಾ ರಾಶಿ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಭವಿಷ್ಯ. ಕನ್ಯಾ ರಾಶಿಯವರಿಗಂತೂ ವರ್ಷದ ಆರಂಭದಲ್ಲೇ ಗಜಕೇಸರಿ ಯೋಗ ಅಂತಲೂ ನಾವು ನೋಡಬಹುದು. ಆರಂಭದಲ್ಲೇ ಉತ್ತಮವಾದಂಥ ಫಲ ನಿರೀಕ್ಷೆಯನ್ನು ನೋಡಲಿಕ್ಕಿರುತ್ತೆ. ಮತ್ತು ಹೆಚ್ಚಿನ ಮಟ್ಟಿಗೆ ಧನಾಗಮನ ಉಂಟಾಗುವಂಥ ಸಾಧ್ಯತೆ ಕಂಡುಬರುತ್ತೆ. ಇನ್ನು ವಿದೇಶದಲ್ಲಿ ಕೆಲಸ ಮಾಡುವಂಥವ್ರಿಗಂತೂ ವ್ಯವಹಾರದಲ್ಲಿ ಹೆಚ್ಚು ಲಾಭ ತಂದುಕೊಡುವಂಥದ್ದಿರುತ್ತೆ. ಆದರೆ ಮೇ ನಂತರ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮೇ ನಂತರ ಕೇತು ಮತ್ತು ಅದ್ರ ಜೊತೆ ಗುರು ಬದಲಾವಣೆ, ರಾಹುವಿನ ವಿಚಾರದಲ್ಲಿ ಬದಲಾವಣೆ ವಿಚಾರದಲ್ಲಿ ನಾವು ನೋಡ್ಲಿಕ್ಕೆ ಹೋದ್ರೇನು ಸಹ ಸ್ವಲ್ಪ ಕೆಲಸದಲ್ಲಿ ಹೆಚ್ಚಿನ ಮಟ್ಟಿಗೆ ತೊಂದರೆಗಳು ಉಂಟಾಗುವಂಥದ್ದು ಇರುತ್ತೆ ಈ ಗ್ರಹಗಳ ಸಂಯೋಗದಿಂದ. ಮತ್ತು ಕೆಲಸದ ಒತ್ತಡಗಳು ಹೆಚ್ಚಾಗುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಸ್ವಂತ ವ್ಯವಹಾರವನ್ನು ಮಾಡುವಂಥವ್ರು, ಬಿಸ್ನೆಸ್ ಇಂತಹದ್ದೇನಾದ್ರು ಮಾಡುವಂಥವ್ರಿಗಂತೂ ಸ್ವಲ್ಪ ಹಣದ ವಿಚಾರದಲ್ಲಿ ಎಷ್ಟೇ ಸಂಪಾದನೆ ಮಾಡಿದ್ರೂ ಉಳಿಯೋದಿಲ್ಲ, ಖರ್ಚುಗಳು ಜಾಸ್ತಿ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಇನ್ನು ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ದೀರ್ಘಕಾಲದವರೆಗೂ ದಂಪತಿಗಳ ಏನಾದರೂ ಕಲಹಗಳು ಏನಾದರೂ ಇತ್ತು ಅಂತ ಹೇಳಿದ್ರೇನು ಸ ಅಂತ್ಯಗೊಳ್ಳುವಂಥದ್ದಿರುತ್ತೆ. ಏನಾದರೂ ಸಮಸ್ಯೆಗಳಿಂದ ದೂರ ಹೋಗಿ ಹೊಂದಾಣಿಕೆ ವಿಚಾರದಲ್ಲಿ ಅನುಕೂಲ ಆಗುವಂಥ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಾಣಲಿಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ. ಹೆಚ್ಚಿನ ಮಟ್ಟಿಗೆ ಒಟ್ಟಾರೆ ಇಲ್ಲಿ ಗುರು ಬದಲಾವಣೆಯಿಂದಲೂ ಯಾವುದೇ ರೀತಿಯಾದಂಥ ಹೆಚ್ಚು ತೊಂದರೆಗಳು ಆಗುವಂಥದ್ದು ಇರೋದಿಲ್ಲ. ಮಿಶ್ರ ಫಲಗಳನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ರಾಹು ಕೇತುಗಳ ಬದಲಾವಣೆಯಿಂದ ಎಲ್ಲೋ ಒಂದು ಕಡೆ ಒಂದಿಷ್ಟು ಸಮಸ್ಯೆಗಳು ಉಂಟಾಗಬಹುದು, ಅದು ಹೆಚ್ಚಿನ ಮಟ್ಟಿಗೆ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆಗಳು ಇರೋದಿಲ್ಲ. ಇನ್ನು ಗುರು ವಿಚಾರದಲ್ಲಿ ಪರಿಹಾರವನ್ನು ಏನು ಮಾಡ್ಕೋಬಹುದು ಬದಲಾವಣೆ ಈ ವಿಚಾರದಲ್ಲಿ ಅಂತ ಹೇಳಿದ್ರೆ, ಪ್ರತಿ ಗುರುವಾರ ದತ್ತಾತ್ರೇಯ ಆರಾಧನೆ ಮಾಡ್ಕೊಳ್ಳುವಂಥದ್ದು ಅಥವಾ ಗುರು ಚರಿತ್ರೆಯನ್ನು ಓದೋದ್ರಿಂದ ಬರೋ ಸಮಸ್ಯೆಗಳಿಂದ ದೂರ ಹೋಗಲಿಕ್ಕೆ ಸಾಧ್ಯ ಇರುತ್ತೆ. ತುಲಾರಾಶಿ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಭವಿಷ್ಯ. ಹೊಸ ವರ್ಷದಲ್ಲೇ ಸಿನಿಮಾ ಕ್ಷೇತ್ರದಲ್ಲಿ ಇರುವಂಥವ್ರಿಗೆ ಉತ್ತಮವಾದಂತಹ ಲಾಭವನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಮತ್ತು ಸೌಂದರ್ಯ ವರ್ತಕಗಳು, ಕಾಸ್ಮೆಟಿಕ್ ಐಟಮ್ಸ್ ಸಂಬಂಧಪಟ್ಟಂಥ ವ್ಯಾಪಾರಿಗಳಿಗಂತೂ ಉತ್ತಮವಾದಂತಹ ಲಾಭ ಸಿಗುವಂಥದ್ದು ಕಂಡುಬರುತ್ತೆ. ಇನ್ನು ಹೊಸ ವರ್ಷದ ಪ್ರಾರಂಭ ಹಂತದಲ್ಲೇ ತುಲಾರಾಶಿಯವರಿಗಂತೂ ಗುರು ಮತ್ತು ಕೇತು ಹಾಗೂ ಶನಿಯ ಗ್ರಹಗಳ ಬಲ ಹೆಚ್ಚಾಗಿ ಕಂಡುಬರುವಂಥದ್ದು ಇರುತ್ತೆ. ಹೀಗಾಗಿ ಎಲ್ಲೋ ಒಂದು ಕಡೆ ಶುಭ ಕಾರ್ಯಗಳು, ವಿವಾಹಾದಿ ಶುಭ ಕಾರ್ಯಗಳು ನಡೆಯುವಂಥದ್ದಿರುತ್ತೆ. ಅಥವಾ ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳಲ್ಲಿ ಮನೆ ಕಟ್ಟುವಂಥದ್ದು ಅಥವಾ ಇನ್ನಿತರ ಶುಭ ಕಾರ್ಯಗಳಲ್ಲಿ ಉತ್ತಮವಾದಂತಹ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಕಾಣಲಿಕ್ಕೆ ಸಾಧ್ಯ ಆಗುವಂಥದ್ದು ಇರುತ್ತೆ. ಇನ್ನು ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗಂತೂ ಹೆಚ್ಚಿನ ಮಟ್ಟಿಗೆ ಧನ ಲಾಭ ಉಂಟಾಗುತ್ತೆ. ಹೊಸ ಕ್ಷೇತ್ರದ ವಿಚಾರದಲ್ಲಿ ಬೆಳವಣಿಗೆ ವಿಚಾರದಲ್ಲಿ ಹೆಚ್ಚಿನ ಮಟ್ಟಿಗೆ ಕಂಡುಬರುವಂಥದ್ದು ಇರುತ್ತೆ. ಇನ್ನು ಸರ್ಕಾರಿ ಉದ್ಯೋಗದಲ್ಲಿ ಇರುವಂಥವ್ರಿಗಂತೂ ಹೆಚ್ಚಿನ ಮಟ್ಟಿಗೆ ಕೀರ್ತಿ ಮತ್ತು ಲಾಭ ಹೆಚ್ಚಾಗಿ ಕಂಡುಬರುವಂಥದ್ದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಕಾಣಬಹುದಾಗಿದೆ. ಮತ್ತು ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ದು ಯಾವುದೇ ಕೆಲಸ, ಖಾಸಗಿ ಕೆಲಸದಲ್ಲಿನೂ ಸಹ ಉತ್ತಮವಾದಂತಹ ಬೆಳವಣಿಗೆಯನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾಣಲಿಕ್ಕಿರುತ್ತೆ. ಇನ್ನು ವ್ಯಾಪಾರಿಗಳಿಗಂತೂ ಲಾಭ ತುಂಬಷ್ಟು ಹೆಚ್ಚಿನ ಮಟ್ಟಿಗೆ ಕಂಡುಬರುವಂಥದ್ದಿರುತ್ತೆ. ಸಿನಿಮಾ ಕ್ಷೇತ್ರದಲ್ಲಿ ಏನಾದರೂ ಕೆಲಸ ಮಾಡುವಂಥವ್ರಿಗೆ ಅಥವಾ ಆ ಕೆಲಸದಲ್ಲಿ ಹೆಚ್ಚಿನ ಮಟ್ಟಿಗೆ ಲಾಭ ಮತ್ತು ಹೆಸರನ್ನು ಗಳಿಸುವಂತಹ ಸಾಧ್ಯತೆಗಳು ಸಹ ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ನಾವು ನೋಡ್ಲಿಕ್ಕೆ ಹೋದರೆ ಹೆಚ್ಚಿನ ಮಟ್ಟಿಗೆ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಾಗುತ್ತೆ. ಮತ್ತು ಅದರ ಜೊತೆಗೆ ವಿದೇಶಕ್ಕೆ ಸಂಬಂಧಪಟ್ಟಂತಹ ಓದುವಂಥ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿ ಆಸೆ ಈಡೇರುವಂಥದ್ದಿರುತ್ತೆ. ಏನಾದರೂ ಹೈಯರ್ ಎಜುಕೇಷನ್ ಮಾಡಲಿಕ್ಕೆ ವಿದೇಶಕ್ಕೆ ಸಂಬಂಧಪಟ್ಟಂಥದ್ದು ಅಥವಾ ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಪ್ರಯತ್ನ ಮಾಡುವಂಥವ್ರಿಗೆ ಉತ್ತಮವಾದಂಥ ಫಲ ಪ್ರಾಪ್ತಿ ಆಗುವಂಥದ್ದಿರುತ್ತೆ. ಇನ್ನು ಹೊಸದಾಗಿ ಏನಾದರೂ ಬಿಸ್ನೆಸ್ ಮಾಡುವಂಥವ್ರಿಗಂತೂ ಉತ್ತಮವಾದಂತಹ ಫಲ ಪ್ರಾಪ್ತಿ ಆಗುವಂಥದ್ದು ತುಲಾರಾಶಿಯವರಿಗೆ ಕಂಡುಬರುವಂಥ ವಿಚಾರ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಮೇ ತಿಂಗಳಲ್ಲಿ ಗುರು ಬದಲಾವಣೆಯಿಂದನೂ ಸಹ ನವಮಸ್ಥಾನ ಪಿತೃಗಳ ಅನುಗ್ರಹ ಲಭ್ಯ ಆಗುತ್ತೆ. ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ದು ಏನಾದರೂ ಬರುವಂಥದ್ದು ಏನಾದರೂ ಇತ್ತು ಅಂತ ಹೇಳಿದ್ರೂ ಬಂದು ಕೈ ಸೇರುತ್ತೆ. ಆಸ್ತಿ ವಿಚಾರದಲ್ಲಿ ಹೆಚ್ಚು ಮಟ್ಟಿಗೆ ಕೋರ್ಟು ಕಚೇರಿ ಸಮಸ್ಯೆಗಳು ಸಹ ನಿವಾರಣೆ ಆಗುತ್ತೆ. ಒಟ್ಟಾರೆ ಅಭಿವೃದ್ಧಿ ಮೇ ತಿಂಗಳಿಂದ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿ ಕಂಡು ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನಷ್ಟು ಅಭಿವೃದ್ಧಿಗೋಸ್ಕರ ಗಣಪತಿಯನ್ನು ಆರಾಧನೆ ಮಾಡ್ಕೊಳ್ಳಿ. ಇಡೀ ವರ್ಷ ಗಣಪತಿಯ ಆರಾಧನೆ, ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದ್ರಿಂದನೂ ಇನ್ನಷ್ಟು ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಇರುತ್ತೆ.
ವೃಶ್ಚಿಕ ರಾಶಿ ಮೇ ಎರಡು ಸಾವಿರದ ಇಪ್ಪತ್ತೈದು ನಂತರ ಗುರುಬಲ ಬರುವುದರಿಂದ ಶುಭ ಕಾರ್ಯಗಳು ನಡೆಯುತ್ತೆ. ವರ್ಷದ ಪ್ರಾರಂಭದಿಂದನೇ ಹೊಸ ಆಲೋಚನೆಗಳೊಂದಿಗೆ ಹೊಸ ಬಿಸ್ನೆಸ್ ಪ್ರಾರಂಭ ಮಾಡಲಿಕ್ಕೆ ಕೆಲವರು ಪ್ರಯತ್ನ ಮಾಡ್ತಾರೆ. ಅದರಿಂದ ಹೆಚ್ಚಿನ ಮಟ್ಟಿಗೆ ಲಾಭವನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಇನ್ನು ಮಾರ್ಚ್ ಇಪ್ಪತ್ತೊಂಬತ್ತರ ಅಂದು ಶನಿ ಪಂಚಮ ಸ್ಥಾನಕ್ಕೆ ಪ್ರಭಾವ ಇರೋದ್ರಿಂದ ಸ್ವಲ್ಪ ಶನಿ ಪಂಚಮ ಶನಿ ಪ್ರಾರಂಭ ಆಗುತ್ತೆ. ವಾಹನಗಳಲ್ಲಿ ಸ್ವಲ್ಪ ಓಡಿಸುವಂಥವರು ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಕಾರ್ಯಗಳಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುವಂಥದ್ದು ಮತ್ತು ಹಣದ ವಿಚಾರದಲ್ಲಿ ಬರುವಂಥದ್ದು ಸಹ ಸರಿಯಾದಂಥ ಸಮಯಕ್ಕೆ ಬರೋದಿಲ್ಲ, ಖರ್ಚುಗಳು ಜಾಸ್ತಿ ಆಗುವಂಥ ಸಂದರ್ಭಗಳು ಜಾಸ್ತಿ ಕಂಡು ಬರುವಂಥದ್ದಿರುತ್ತೆ. ಇನ್ನು ಪಂಚಮ ಶನಿಯ ಪ್ರಭಾವದಿಂದ ಕೋರ್ಟು ಕಚೇರಿ ತನಕನೂ ಕೆಲವೊಂದು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಹೋಗುವಂಥದ್ದು ಕಂಡು ಬರುತ್ತೆ. ಸ್ವಲ್ಪ ಹಣಕಾಸಿನ ಯಾರಿಗಾದ್ರೂ ಕೊಡುವಂಥದ್ದು ತೆಗೆದುಕೊಳ್ಳುವಂಥದ್ದಿದ್ರೆ ಸ್ವಲ್ಪ ಜಾಗೃತೆ ವಹಿಸೋದು ಬಹಳ ಸೂಕ್ತ ಅಂತ ಹೇಳ್ಬಹುದಾಗಿದೆ. ಇನ್ನು ವಿದ್ಯಾರ್ಥಿಗಳಿಗಂತೂ ಸೋಂಬೇರಿತನ ಹೆಚ್ಚಾಗುವಂಥದ್ದಿರುತ್ತೆ. ಪಂಚಮ ಶನಿ ವಿದ್ಯಾಭ್ಯಾಸ ಪೂರ್ವ ಪುಣ್ಯಸ್ಥಾನ ಅಂತ ಹೇಳ್ತೀವಿ. ಎಜುಕೇಷನ್ ವಿಚಾರದಲ್ಲಿ ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ತಂದೆ ತಾಯಿ ಬಹಳಷ್ಟು ಎಚ್ಚರಿಕೆ ಅಗತ್ಯ ಇದೆ ನೋಡ್ಕೊಳ್ಳುವಂಥದ್ದು. ಯಾಕಂತ ಹೇಳಿದ್ರೆ ದುಶ್ಚಟಗಳಿಗೆ ಪಾಲಾಗುವಂಥದ್ದು, ಸಮಸ್ಯೆಗಳಿಗೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ವಾಹನಗಳಲ್ಲಿ ಓಡಿಸುವಂಥದ್ದು ಅಥವಾ ವಾಹನಗಳಿಂದ ತೊಂದರೆಗಳಾಗುವಂಥದ್ದೇ ಯಥೇಚ್ಛವಾಗಿ ಕಂಡುಬರುವಂಥ ಸಾಧ್ಯತೆಗಳು ಈ ವೃಶ್ಚಿಕ ರಾಶಿಯವರಿಗೆ ಕಂಡುಬರುವಂಥ ವಿಚಾರ ಆಗಿರುತ್ತೆ. ಇನ್ನು ಆರೋಗ್ಯದ ಬಗ್ಗೆ ಹೆಚ್ಚಿನ ಮಟ್ಟಿಗೆ ಹೆಚ್ಚಿನ ಅಗತ್ಯ ಇದೆ. ಯಾಕಂದರೆ ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಚಂದ್ರ ನೀಚ ಸ್ಥಾನ, ಪಂಚಮ ಶನಿಯ ಪ್ರಭಾವ ಇವೆರಡೂ ಸಹ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡುವಂಥ ಸಾಧ್ಯತೆ ಇರುತ್ತೆ. ಇದಕ್ಕೆ ಪ್ರತಿ ಶನಿವಾರ ಹನುಮಾನ್ ಚಾಲೀಸ್ ಪಠಿಸಿ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ತುಳಸಿ ಅರ್ಚನೆ ಮಾಡಿಕೊಳ್ಳಿ. ಇದರಿಂದನೂ ಬರುವಂತಹ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಪೌರ್ಣಮಿ ತಿಥಿ ದಿನ ಒಂದು ತಿಂಗಳಿಗೊಂದ್ಸತಿನೋ ಅಥವಾ ಎರಡು ತಿಂಗಳಿಗೊಂದ್ಸತಿ ಅಕ್ಕಿ ಹಾಲು ದಾನ ಕೊಡೋದ್ರಿಂದನೂ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ಸಾಧ್ಯ ಇರುತ್ತೆ. ಧನುರ್ರಾಶಿ. ಧನುರಾಶಿಗೆ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಭವಿಷ್ಯದಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ವರ್ಷದ ಪ್ರಾರಂಭದಲ್ಲಿ ಕೆಲಸದ ಒತ್ತಡ ಹೆಚ್ಚಾಗುತ್ತೆ. ಕೆಟ್ಟ ಸ್ನೇಹಿತರಿಂದ ಆದಷ್ಟು ದೂರ ಇರೋದು ಬಹಳ ಸೂಕ್ತ. ಯಾಕಂದರೆ ಅವರಿಂದ ತೊಂದರೆಗಳುಂಟಾಗುತ್ತೆ, ಧನನಷ್ಟ ಉಂಟಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮೇ ನಂತರ ವಿವಾಹ ಆದಿ ಶುಭ ಕಾರ್ಯಗಳು ನಡೆಯುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ವಿದೇಶಕ್ಕೆ ಸಂಬಂಧಪಟ್ಟಂತಹದ್ದೇನಾದರೂ ಹಣಕಾಸಿನ ವ್ಯವಹಾರವನ್ನು ಇಟ್ಕೊಂಡಿರುವಂಥವ್ರಿಗಂತೂ ಸಂಪಾದನೆ ಹೆಚ್ಚಾಗಿ ಆಗುವಂಥದ್ದಿರುತ್ತೆ. ಅವಕಾಶಗಳು ಸಹ ಹೊಸ ಹೊಸದಾದಂತಹ ಅವಕಾಶಗಳು ಪ್ರಾಪ್ತಿ ಆಗುವಂಥದ್ದಿರುತ್ತೆ. ಆದಾಯ ಇನ್ನಷ್ಟು ಮೂಲಗಳು ಹೆಚ್ಚಾಗುವಂಥ ಸಾಧ್ಯತೆಗಳು ಇರುತ್ತೆ. ಇನ್ನು ಷೇರು ಮಾರುಕಟ್ಟೆಯಲ್ಲಿ ಸಹ ಹಣದ ಹೂಡಿಕೆ ಮಾಡುವಂಥವ್ರಿಗಂತೂ ಧನಲಾಭ ಉಂಟಾಗುತ್ತೆ. ಕೋರ್ಟು ಕಚೇರಿ ಸಮಸ್ಯೆಗಳಿಂದ ಏನಾದರೂ ಸಮಸ್ಯೆಗಳ ಅನುಭವಿಸುವಂಥವ್ರಿಗಂತೂ ಮುಕ್ತಿ ಹೊಂದುವಂಥದ್ದಿರುತ್ತೆ. ಯಾವುದೋ ಚಿಕ್ಕ ಪುಟ್ಟ ಕೇಸುಗಳು ಅಥವಾ ಯಾವುದೋ ಭೂಮಿ ವಿವಾದಗಳು ಏನಾದರೂ ಇದ್ರೇನು ವ್ಯವಹಾರದಲ್ಲಿ ಸಮಸ್ಯೆಗಳು ಸಿಕ್ಕಾಕೊಂಡಿದ್ರೇನು ಬಗೆಹರಿಸ್ಕೊಳ್ಳುವಂಥದ್ದು ಇರುತ್ತೆ. ಮತ್ತು ಅದರಿಂದ ಅನುಕೂಲನೂ ಹೆಚ್ಚಾಗಿ ಕಂಡುಬರುವಂಥದ್ದು ಸಾಧ್ಯತೆ ಇರುತ್ತೆ. ಇನ್ನು ಧಾರ್ಮಿಕ ಮತ್ತು ವ್ಯಾಪಾರಕ್ಕೆ ಸಂಬಂಧಪಟ್ಟಂತಹದ್ದು ವಿಚಾರದಲ್ಲಿ ದೊಡ್ಡ ಮಟ್ಟಿಗೆ ಏನಾದರೂ ಹೂಡಿಕೆ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
ಇನ್ನು ರಾಜಕಾರಣಿಗಳಿಗಂತೂ ಕ್ಷೇತ್ರದಲ್ಲಿ ಇರುವಂಥವ್ರಿಗೆ, ಸೇವೆ ಮಾಡುವಂಥವ್ರಿಗಂತೂ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾಣಲಿಕ್ಕೆ ಇರುತ್ತೆ. ಇನ್ನು ಶಿಕ್ಷಣ ವೃತ್ತಿಯಲ್ಲಿ ಇರುವಂಥವ್ರಿಗಂತೂ ಗೌರವ ಮತ್ತು ಅಭಿವೃದ್ಧಿ ಕಾಣುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನಷ್ಟು ಅಭಿವೃದ್ಧಿಗೋಸ್ಕರ ನೀವು ಕಾಲಭೈರವನ ಆರಾಧನೆ, ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳೋದ್ರಿಂದನೂ ಹೆಚ್ಚಿನ ಮಟ್ಟಿಗೆ ಇಡೀ ವರ್ಷ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಇರುತ್ತೆ. ಎರಡು ಸಾವಿರದ ಇಪ್ಪತ್ತೈದು ಮಕರ ರಾಶಿಯವರಿಗೆ ಆರ್ಥಿಕ ಲಾಭ ಹೆಚ್ಚಾಗಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಅನುಕೂಲ, ಹೊಸ ಹೊಸದಾದಂತಹ ಆದಾಯ ಮೂಲಗಳಿಂದ ಸಂಪಾದನೆ ಹೆಚ್ಚಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಮತ್ತು ಹೊಸ ಆಲೋಚನೆಗಳಿಂದ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಹೆಚ್ಚಾಗಿ ಕಂಡುಬರುವಂಥದ್ದು ಕೆಲವರಿಗೆ ಇದ್ದರೆ, ಇನ್ನು ಕೆಲವ್ರಿಗಂತೂ ಕೆಲಸದಲ್ಲಿ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿ ಕಾಣುವಂಥದ್ದು ಸಾಧ್ಯತೆ ಇರುತ್ತೆ. ಭಾಳ ಜನ ಮಕರ ರಾಶಿಯವರಂತೂ ಸಾಲದ ವಿಚಾರದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ, ಸಮಸ್ಯೆಗಳಿಂದ ಈಚೆ ಬರೋಕ್ಕಾಗೋದಿಲ್ಲ. ಅಂಥವ್ರಿಗೂ ಸಹ ವರ್ಷದ ಪ್ರಾರಂಭದಲ್ಲೇ ಸಾಲದ ಸಮಸ್ಯೆಯಿಂದ ಮುಕ್ತಿ ಸಿಗುವಂಥದ್ದು ಹೆಚ್ಚಾಗಿ ಕಂಡುಬರುತ್ತೆ. ಆದರೆ ಮೇ ನಂತರ ವ್ಯವಹಾರದಲ್ಲಿ ಸ್ವಲ್ಪ ಮಟ್ಟಿಗೆ ಎಲ್ಲೋ ಒಂದು ಕಡೆ ಸಮಸ್ಯೆಗಳು ಉಂಟಾಗುವಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ. ಯಾಕಂತ ಹೇಳಿದ್ರೆ ಗುರು ಬದಲಾವಣೆಯಿಂದ ಗುರುಬಲವನ್ನು ಕಳ್ಕೊಳ್ಳುವಂಥದ್ದು ಹೆಚ್ಚಾಗಿರುತ್ತೆ. ಹಾಗಾಗಿ ಹೊಸದಾಗಿ ಯಾವುದೇ ರೀತಿಯಾದಂತಹ ಒಂದು ಬಿಸ್ನೆಸ್ ಪ್ರಾರಂಭ ಮಾಡೋಕ್ಕೆ ಹೋಗಬೇಡಿ. ಮತ್ತು ಕೆಲಸದಲ್ಲಿ ಸ್ವಲ್ಪ ಸಮಸ್ಯೆಗಳು ಉಂಟಾಗೋದ್ರಿಂದ ಆದಷ್ಟು ಬದಲಾವಣೆಯನ್ನು ಸಹ ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಮೇ ನಂತರ ಹೆಚ್ಚಿನ ಮಟ್ಟಿಗೆ ಕೆಲಸ ಕಳ್ಕೊಂಡ್ರೆ ಮತ್ತೆ ಸಿಗೋದು ಬಹಳ ಕಷ್ಟ ಆಗುವಂಥದ್ದಿರುತ್ತೆ. ಇನ್ನು ವಿದ್ಯಾರ್ಥಿಗಳಿಗಂತೂ ಹೈಯರ್ ಎಜುಕೇಷನ್ ಸಂಬಂಧಪಟ್ಟಂತಹದ್ರಲ್ಲಿ ಹಣದ ಅಭಾವ ಉಂಟಾಗುವಂತಹ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಇನ್ನು ಶುಭ ಕಾರ್ಯಗಳು, ಈಗಾಗಲೇ ಏನಾದರೂ ಕೆಲಸ ಕಾರ್ಯಗಳಲ್ಲಿ ಅಥವಾ ಹೊಸದಾಗಿ ಏನಾದರೂ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೆ ಮೇ ಒಳಗಡೆನೆ ನೀವು ಪ್ರಾರಂಭ ಮಾಡ್ಕೊಳ್ಳೋದ್ರಿಂದ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣುವಂಥದ್ದು ಇರುತ್ತೆ. ಇನ್ನು ಮದುವೆಗೇನಾದರೂ ಈಗಾಗಲೇ ಫಿಕ್ಸ್ ಆಗಿದೆ, ಮದುವೆ ವಿಚಾರದಲ್ಲಿ ಮಗಳು ಅಥವಾ ಮಗನ ವಿಚಾರದಲ್ಲಿ ಮದುವೆ ಮಾಡಬೇಕು ಅಂದ್ಕೊಂಡಿದ್ರೇನು ಮದುವೆ ವಿಚಾರದಲ್ಲಿ ಮೇ ಒಳಗಡೆನೆ ಇಟ್ಕೊಳ್ಳೋದ್ರಿಂದ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿಯನ್ನು ಕಾಣುವಂಥದ್ದು ಇರುತ್ತೆ. ಅಕಸ್ಮಾತ್ ಮೇ ನಂತರ ಮದುವೆ ವಿಚಾರದಲ್ಲಿ ಅಷ್ಟು ಶುಭ ಫಲಗಳನ್ನು ಕೊಡೋದಿಲ್ಲ. ಮತ್ತು ವಿವಾಹಕ್ಕೇನಾದರೂ ಅವಘಡಗಳು ಅಥವಾ ತೊಂದರೆಗಳು ಉಂಟಾಗುವಂಥದ್ದು ಅಥವಾ ಮದುವೆ ವಿಚಾರದಲ್ಲೇ ಮುರಿದು ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಶುಭ ಕಾರ್ಯಗಳಲ್ಲಿ ಅಷ್ಟಾಗಿ ಶುಭ ಫಲಗಳನ್ನು ಮೇ ನಂತರ ಇರೋದಿಲ್ಲ. ಇನ್ನು ಪರಿಹಾರ ಅಂತ ನಾವು ನೋಡಿದಾಗ ಗುರು ಆರಾಧನೆ, ಗುರು ಪೀಡಾ ಪರಿಹಾರ ಮಂತ್ರವನ್ನು ಪಠಿಸೋದ್ರಿಂದನೂ ಈ ಎರಡು ಸಾವಿರದ ಇಪ್ಪತ್ತೈದು ವರ್ಷದ ಫಲ ಅಂತ ನಾವು ನೋಡಿದಾಗ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣೋದಕ್ಕೆ ಸಾಧ್ಯ ಇರುತ್ತೆ. ಕುಂಭರಾಶಿ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಭವಿಷ್ಯ. ಅದರಲ್ಲಿ ಕುಂಭರಾಶಿಗೆ ಜನ್ಮದಲ್ಲಿ ಶನಿ ಪ್ರಾರಂಭ ಹಂತದಲ್ಲೇ ನಾವು ಕಾಣಬಹುದು. ಇದರಿಂದ ಸ್ವಲ್ಪ ಸಾಡೆ ಸಾತು ಇನ್ನಷ್ಟು ಒತ್ತಡ ಹೆಚ್ಚಾಗುವಂಥದ್ದು ನಾವು ನೋಡ್ಬೋದು. ಆದರೆ ಎರಡೂವರೆ ವರ್ಷದ ಕೊನೆಯ ಹಂತ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ನಂತರ ದ್ವಿತೀಯ ಸ್ಥಾನಕ್ಕೆ ಬದಲಾವಣೆ ಆಗುವಂಥದ್ದು ಇರುತ್ತೆ. ಆದರೆ ಎರಡನೇ ಮನೆಗೆ ಹೋದರೆ ಸಂಪೂರ್ಣ ಶನಿ ಬಿಟ್ಟೋಯ್ತು ಅನ್ನುವಂಥದ್ದೇನಿಲ್ಲ. ಯಾಕಂತ ಹೇಳಿದ್ರೆ ಸಾಡೆ ಸಾತು ಇನ್ನೂ ಎರಡೂವರೆ ವರ್ಷ ಇರುತ್ತೆ. ಮೇ ನಂತರ ಗುರು ಮಿಥುನ ರಾಶಿಗೆ ಬದಲಾವಣೆಯಿಂದ ಪಂಚಮ ಗುರು ಫಲ ಪ್ರಾಪ್ತಿ ಆಗುತ್ತೆ. ಇದರಿಂದ ಕುಂಭರಾಶಿಯವರಿಗೆ ಹಣದ ವಿಚಾರದಲ್ಲಿ ಪ್ರಗತಿ ಕಾಣುವಂಥದ್ದಿರುತ್ತೆ. ವ್ಯಾಪಾರದಲ್ಲಿ ಲಾಭ, ವ್ಯಾಪಾರಸ್ಥರಿಗಂತೂ ಉತ್ತಮವಾದಂಥ ಅಭಿವೃದ್ಧಿ, ಮತ್ತು ಲಾಭದಲ್ಲಿ ಹೆಚ್ಚಳ ಕಂಡು ಬರುವಂಥದ್ದು ನಾವು ಗಮನಿಸಬಹುದು. ಮತ್ತು ಕುಟುಂಬದಲ್ಲಿ ಸಂತೋಷ ಮತ್ತು ವಾತಾವರಣ ಕಲ್ಪಿಸುವಂಥದ್ದಿರುತ್ತೆ. ಕೆಲವರಿಗಂತೂ ಆಧ್ಯಾತ್ಮಿಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಒಲವನ್ನು ಇಡೀ ವರ್ಷ ನೀಡುವಂಥದ್ದಾಗಿರುತ್ತೆ. ಇನ್ನು ಕೆಲಸದಲ್ಲಿ ಇರುವಂಥವ್ರಿಗಂತೂ ಮೇ ನಂತರ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿಯನ್ನು ಕಾಣುವಂಥದ್ದು ಇರುತ್ತೆ. ಇನ್ನು ಆರೋಗ್ಯದ ವಿಚಾರದಲ್ಲಿ ಏನಾದರೂ ಸಮಸ್ಯೆ ಇರುವಂಥವ್ರಿಗಂತೂ ಚೇತರಿಕೆ ಕಂಡು ಬರುವಂಥದ್ದು ಇರುತ್ತೆ. ಆದರೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಏನಿರುತ್ತೆ, ದ್ವಿತೀಯ ಸ್ಥಾನಕ್ಕೆ ಹೋದಾಗ ಸ್ವಲ್ಪ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದಲ್ಲಿ ಯಾರಿಗಾದ್ರೂ ಕೊಡುವಂಥದ್ದು ಅಥವಾ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಏನಾದರೂ ಇದ್ದರೆ ಸ್ವಲ್ಪ ಜಾಗೃತೆ ವಹಿಸೋದು ಬಹಳ ಸೂಕ್ತ ಅಂತ ಹೇಳ್ಬೋದು. ಇನ್ನು ಶುಭ ಕಾರ್ಯಗಳ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಮೇ ನಂತರ ಮದುವೆ ಅಥವಾ ಯಾವುದೋ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಅಡೆತಡೆಗಳು ಬರ್ತಾ ಇದೆ, ಯಾವುದೇ ಆದಂತಹ ಸಂಬಂಧಗಳು ಕೂಡ ಬರ್ತಾ ಇಲ್ಲ ಅಂತ ಹೇಳಿದ್ರೇನು ಮೇ ನಂತರ ಉತ್ತಮವಾದಂತಹ ಸಂಬಂಧಗಳು ಪ್ರಾಪ್ತಿ ಆಗುವಂಥದ್ದಿರುತ್ತೆ. ಅಥವಾ ಉದ್ಯೋಗದ ವಿಚಾರದಲ್ಲಿ ಏನಾದರೂ ವಿದೇಶಕ್ಕೆ ಸಂಬಂಧಪಟ್ಟಂಥದ್ದು ಪ್ರಯತ್ನ ಮಾಡುವಂಥವ್ರಿಗೂ ಸಹ ಹೆಚ್ಚಿನ ಮಟ್ಟಿಗೆ ಅನುಕೂಲ ಆಗುವಂಥದ್ದಿರುತ್ತೆ. ಮೇ ತನಕ ಸ್ವಲ್ಪ ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ ಹೊರತು ಇಡೀ ವರ್ಷದಲ್ಲಿ ಮೇ ನಂತರ ಉತ್ತಮವಾದಂತಹ ಅಭಿವೃದ್ಧಿಯತ್ತ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇವರು ಹೆಚ್ಚಿನ ಮಟ್ಟಿಗೆ ಶನಿಯ ಪ್ರಭಾವ ಸಾಡೆ ಸಾತ್ ಇನ್ನೂ ಇರುವುದರಿಂದ ಹೆಚ್ಚು ಹನುಮಂತನ ಆರಾಧನೆ ಅಥವಾ ಹತ್ತಿರದಲ್ಲಿ ಏನಾದರೂ ತಿಂಗಳಿಗೆ ಒಮ್ಮೆ ಆದ್ರೂ ಶನೇಶ್ವರನ ದರ್ಶನ, ತಿಲಾತೈಲ ಅಭಿಷೇಕವನ್ನು ಮಾಡಿಸುವಂಥದ್ದು ಮಾಡೋದ್ರಿಂದ ಉತ್ತಮವಾದಂತಹ ಫಲ ಪ್ರಾಪ್ತಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಮೀನರಾಶಿ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಭವಿಷ್ಯ. ವರ್ಷದ ಆರಂಭದಲ್ಲೇ ಶುಕ್ರ ರಾಹುವಿನ ಸಂಯೋಗ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿಯನ್ನ ಕಾಣಲಿಕ್ಕೆ ಇರುತ್ತೆ. ಇನ್ನು ಮಾರ್ಚ್ ನಂತರ ಜನ್ಮಶನಿಯಿಂದ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುವಂಥದ್ದು ಇರುತ್ತೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಸರಿಯಾದಂಥ ಸಮಯಕ್ಕೆ ಕೆಲಸಗಳು ಆಗೋದಿಲ್ಲ. ಮತ್ತು ಸಾಲದ ಸಮಸ್ಯೆ ಹೆಚ್ಚಾಗುವಂಥದ್ದಿರುತ್ತೆ. ಹಣದ ಅಭಾವ ಉಂಟಾಗುವಂತಹ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಯಾವುದೇ ಬೇಡವಾದಂಥದ್ದು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗ್ಬಿಡಿ. ಯಾರಿಗಾದ್ರೂ ದುಡ್ಡು ಕೊಟ್ಟು ಸಿಲ್ಕೊಳ್ಳುವಂಥದ್ದು, ಕೋರ್ಟು ಕಚೇರಿ ಸಂಬಂಧಪಟ್ಟಂತಹ ತೊಂದರೆಗಳನ್ನು ಅನುಭವಿಸುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನು ರಾಹು ಮತ್ತು ಶನಿಯ ಸಂಯೋಗದಿಂದ ಇಲ್ಲಿ ಮೀನರಾಶಿಯವರಿಗಂತೂ ಜೀವನದಲ್ಲಿ ಸ್ವಲ್ಪ ಒಂದಷ್ಟು ಸಮಸ್ಯೆಗಳು ಎದುರಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುವಂಥದ್ದಿರುತ್ತೆ. ಅಧಿಕಾರಿಗಳ ಜೊತೆ ನಿಮ್ಮ ವಾದ ವಿವಾದಗಳು ಆಗಿ ಉದ್ಯೋಗದ ಕ್ಷೇತ್ರದಲ್ಲಿರುವಂಥವರಿಗೆ ಸಮಸ್ಯೆಗಳು ಎದುರಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತಹದ್ದು ಒಂದಿಷ್ಟು ರೀತಿಯ ಸಮಸ್ಯೆಗಳು ಸಹ ನಿಮ್ಮನ್ನ ಕಾಡಿಸುವಂಥ ಸಾಧ್ಯತೆಗಳು ಇರುತ್ತೆ. ಜನ್ಮಶನಿಯಲ್ಲಿ ಇದ್ದಾಗ ವಾಹನಗಳಲ್ಲಿ ಓಡಿಸುವಾಗ ಬಹಳ ಜಾಗೃತವಾಗಿರಬೇಕಾಗುತ್ತೆ. ಆರೋಗ್ಯದ ವಿಚಾರದಲ್ಲಿನೂ ಸಹ ಸ್ವಲ್ಪ ಜಾಗೃತವಾಗಿ ಇರುವಂಥದ್ದು ಬಹಳ ಸೂಕ್ತ ಅಂತಲೇ ಹೇಳಬಹುದಾಗಿದೆ. ಇನ್ನು ಶ ಇದಕ್ಕೆ ಪರಿಹಾರ ಅಂತ ನಾವು ನೋಡಿದಾಗ ಶನಿ ಶಾಂತಿ ಮಾಡಿಸುವಂಥದ್ದು ಅಥವಾ ಶನಿ ಜಪ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು ರೂಢಿಯಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಮತ್ತು ತಿಂಗಳಿಗೊಂದು ಸರಿ ಆದ್ರೂ ಸಹ ಎಳ್ಳು ಕಪ್ಪು ಎಳ್ಳು ಕಪ್ಪು ವಸ್ತ್ರವನ್ನು ದಾನ ಮಾಡೋದ್ರಿಂದನೂ ಈ ಜನ್ಮ ಶನಿಯಿಂದ ಬರುವಂಥ ಸಮಸ್ಯೆಗಳು ಏನಿರುತ್ತೆ ಇದರಿಂದ ದೂರ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇಲ್ಲಿ ಗುರುಬಲನೂ ಇರೋದಿಲ್ಲ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಶನಿ ಜನ್ಮಶನಿ ಬಂದಿರುವುದರಿಂದ ಹೆಚ್ಚು ಕೆಲಸ ಕಾರ್ಯಗಳಲ್ಲಿ ತೊಂದರೆಗಳು ಉಂಟಾಗುತ್ತೆ. ಮತ್ತು ಯಾವುದೇ ಕೆಲಸ ಕೈ ಹಾಕಿದ್ರೂ ವಿಳಂಬ ಆಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುವಂಥದ್ದು ಇರುತ್ತೆ. ಹಾಗಾಗಿ ಬಹಳ ಜಾಗೃತವಾಗಿ ಇಡೀ ಎರಡು ವರ್ಷ ಕಾಲದವರೆಗೂ ಸಾಡೆ ಸಾತ್ ಶನಿ ಪ್ರಭಾವ ಮುಗಿಯೋ ತನಕ ಸ್ವಲ್ಪ ಹಣದ ವಿಚಾರದಲ್ಲಿ ಜಾಗೃತ ವಹಿಸೋದು ಬಹಳ ಸೂಕ್ತ ಮೀನರಾಶಿಯವರು.